ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಚಂಪಾಷಷ್ಠಿ ತುಂಬಾ ವಿಶೇಷವಾದದ್ದು. ಇದನ್ನು Subramanya shashti ಅಂತ ಕರೆಯಲಾಗುತ್ತೆ. ಈ ಬಾರಿ ಡಿಸೆಂಬರ್ ಹದಿನೆಂಟು ಸೋಮವಾರದಂದು Subramanya shashti ಬಂದಿದೆ. ಸರ್ಪದೋಷ ಇರುವವರು ಸಂತಾನ ಭಾಗ್ಯಕ್ಕಾಗಿ, ಮಕ್ಕಳಿಗೆ ಆರೋಗ್ಯದ ಸಮಸ್ಯೆ ಇದ್ದರೆ, ಜೊತೆಗೆ ಮಕ್ಕಳಿಗೆ ಕಿವಿ ಸೋರುತ್ತಾ ಇದ್ದರೆ Subramanya shashti ದಿನ ಸುಬ್ರಹ್ಮಣ್ಯ ಸ್ವಾಮಿ ಪೂಜೆ ಮಾಡಿದರೆ ಎಲ್ಲ ಕಷ್ಟಗಳು ಸಮಸ್ಯೆಗಳು ದೂರವಾಗುತ್ತದೆ. Subramanya shashti ದಿನ ಪೂಜೆ ಮಾಡುವವರು ಪೂರ್ತಿಯಾಗಿ ಉಪವಾಸವಿರಬೇಕು. ಉಪವಾಸವಿದ್ದು ಮನೆಯಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಗೆ ಪೂಜೆ ಸಲ್ಲಿಸಿದ ನಂತರ ದೇವಸ್ಥಾನದಲ್ಲಿ ಇರುವಂತಹ ನಾಗರ ಕಲ್ಲಿಗೆ, ಸರ್ಪ ವಿಗ್ರಹಕ್ಕೆ ಹಾಲನ್ನು ಎರೆದು ಅಭಿಷೇಕ ಮಾಡಿ ನೈವೇದ್ಯ ಇಟ್ಟು ಪೂಜೆ ಮಾಡಿ ಬರಬೇಕು. ಸುಬ್ರಹ್ಮಣ್ಯ ಸ್ವಾಮಿಗೆ ಪಾಯಸ, ಚಿಗಳಿ ತಂಬಿಟ್ಟು, ನೆನೆಸಿದ ಅಕ್ಕಿ, ನೆನೆಸಿದ ಕಡಲೆಕಾಳನ್ನು ನೈವೇದ್ಯವಾಗಿ ಇಡಬೇಕು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾಗರಕಲ್ಲಿಗೆ ಪೂಜೆ ಮಾಡುವುದು ಅತ್ಯಂತ ಶ್ರೇಷ್ಠವಾದುದು. Subramanya shashti ದಿನ ಸುಬ್ರಹ್ಮಣ್ಯ ಸ್ವಾಮಿಯು ಸರ್ಪದ ಅವತಾರವನ್ನು ತಾಳಿದನು ಅನ್ನುವ ನಂಬಿಕೆ ಇದೆ. ಆ ಕಾರಣಕ್ಕಾಗಿ ನಾಗರಕಲ್ಲಿಗೆ ಪೂಜೆಯನ್ನು ಸಲ್ಲಿಸುವುದು. ಸರ್ಪದೋಷಕ್ಕೆ ಗುರಿ ಮಾಡುವಂತಹ ಯಾವುದೇ ಒಂದು ಕೆಲಸಗಳನ್ನು Subramanya shashti ದಿನ ಮಾಡಲೇಬಾರದು. ಸರ್ಪದೋಷಕ್ಕೆ ಗುರಿ ಮಾಡುವ ಈ ಕೆಲಸಗಳನ್ನು Subramanya shashti ದಿನ ಅಪ್ಪಿ ತಪ್ಪಿಯೂ ಮಾಡಲೇಬೇಡಿ. ಆ ದಿನ ಭೂಮಿಯನ್ನು ಉಳುಮೆ ಮಾಡಬಾರದು ಮತ್ತು ಭೂಮಿಯನ್ನು ಅಗೆಯಬಾರದು. ಏಕೆಂದರೆ ಭೂಮಿಯಲ್ಲಿ ಇರುವ ಹಾವುಗಳಿಗೆ ತೊಂದರೆ ಆಗಬಹುದು, ಆಗ ಸರ್ಪದೋಷ ಬರಬಹುದು. ಮರಗಳನ್ನು ಕತ್ತರಿಸಬಾರದು, ಹುಲ್ಲನ್ನು ಕೀಳಬಾರದು, ಎಲೆಗಳನ್ನು ಕೀಳಬಾರದು. ಏಕೆಂದರೆ ಮರಗಳಲ್ಲಿ ಹುಲ್ಲುಗಳ ನಡುವೆ ಹಾವುಗಳು ಇರುವ ಸಾಧ್ಯತೆ ಇರುತ್ತದೆ. ಇದರಿಂದ ಕೂಡ ಸರ್ಪದೋಷ ಬರುತ್ತದೆ. Subramanya shashti ದಿನ ಮನೆಯಲ್ಲಿ ಕಬ್ಬಿಣದ ಪಾತ್ರೆಯಲ್ಲಿ ಅಡುಗೆಯನ್ನು ಮಾಡಬಾರದು. ಪೂಜೆಗೆ ಮತ್ತು ನಿಮಗೆ ಬೇಯಿಸಿದ ಅಡುಗೆಯನ್ನೇ ಮಾಡಬೇಕು. ನೀವು ಕೂಡ ಆ ದಿನ ಕರಿದಿರುವ, ಹುರಿದಿರುವ ಆಹಾರವನ್ನು ತಿನ್ನಬಾರದು. ಯಾವುದೇ ಅಡುಗೆಗೂ ಸಹ ಆ ದಿನ ಒಗ್ಗರಣೆಯನ್ನು ಹಾಕಬಾರದು. ನಾಗರ ಕಲ್ಲಿಗೆ ಅಭಿಷೇಕ ಮಾಡಲು ಹಸಿ ಹಾಲನ್ನೇ, ಶುದ್ಧವಾದ ಹಾಲನ್ನೇ ಉಪಯೋಗಿಸಬೇಕು. ಎಂಜಲು ಮಾಡಿರುವ, ಬಿಸಿ ಮಾಡಿರುವ ಹಾಲನ್ನು ಬಳಸಬಾರದು. ಕಂಕಣ ಭಾಗ್ಯ ಕೂಡಿ ಬರುತ್ತಿಲ್ಲ, ಮಕ್ಕಳಾಗುತ್ತಿಲ್ಲ, ಉದ್ಯೋಗದಲ್ಲಿ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುತ್ತಿಲ್ಲ, ತುಂಬಾನೇ ಕಷ್ಟಗಳು ಬರುತ್ತಾ ಇವೆ ಅಂದರೆ ಸರ್ಪದೋಷ ಕೂಡ ಒಂದು ಕಾರಣ. ಈ ಸರ್ಪದೋಷ ನಿವಾರಣೆಗಾಗಿ Subramanya shashti ದಿನ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಆಶ್ಲೇಷ ಬಲಿ ಪೂಜೆ ಮಾಡಿಸಿದರೆ ಸರ್ಪದೋಷ ಕಳೆಯುತ್ತದೆ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಈ ವಿಡಿಯೋ ನೋಡಿರುವ ಎಲ್ಲರಿಗೂ ಕೂಡ ಧನ್ಯವಾದಗಳು.